ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನಲ್ ಲೆಟ್ಸ್ ಲರ್ನ್ ಸಮ್ ಡೈಲಿ ಯೂಸ್ ಸೆಂಟೆನ್ಸಸ್ ಫಸ್ಟ್ ಸೆಂಟೆನ್ಸ್ ನಾನು ನಿನ್ನನ್ನು ನೋಡಲು ಬಯಸುತ್ತೇನೆ ಐ ಒನ್ ಅನ್ ಅೂರ ಹೋಗಬೇಡ ಡೋಂಟ್ ವಾಕ್ ಅವೇ ಡೋಂಟ್ ವಾಕ್ ಅವೇ ನೀವು ಹಿಂತಿರುಗಿ ಬರುತ್ತೀರ ಆರ್ ಯು ಗೊನ ಕಮ್ ಬ್ಯಾಕ್ ಆರ್ ಯು ಯುಗೋಣ ಕಮ್ ಬ್ಯಾಕ್ ಅದನ್ನು ನೋಡು ಲುಕ್ ಆ್ಯಟ್ ದ್ಯಾಟ್ ಲುಕ್ ಆ್ಯಟ್ ದ್ಯಾಟ್ ನನಗೆ ಅನಿಸುತ್ತೆ ಅದು ಸಾಕಾಗುತ್ತೆ ಅಂತ ಹೇಳುವಾಗ ಐ ಥಿಂಕ್ ದಟ್ಸ್ ಗೊನಾ ಬಿ ಎನ್ ಅಫ್ ಐ ಥಿಂಕ್ ದಟ್ಸ್ ಗೊನಾ ಬಿ ಎನ್ ಅಫ್ ಈಗ ಹೋಗಿ ಸಂಜುನ ಕರೆದುಕೊಂಡು ಬಾ ಅಂತ ಹೇಳುವಾಗ ನಾವು ಗೋ ಗೆಟ್ ಸಂಜು ನಾವು ಗೋ ಗೆಟ್ ಸಂಜು ನಾನು ನಿನ್ನ ಜೊತೆ ಮಾತನಾಡಲು ಬಯಸುವುದಿಲ್ಲ ಐ ಡೋಂಟ್ ಆ ಟಾಕ್ ಟು ಯು ಐ ಡೋಂಟ್ ಒನ್ನ ಟಾಕ್ ಟು ಯು ನಾನು ಎಂದಿಗೂ ವಾದ ಮಾಡುವುದಿಲ್ಲ ಐ ನೆವರ್ ಆರ್ಗ್ಯೂ ಐ ನೆವರ್ ಆರ್ಗ್ಯೂ ಇಂದು ನನಗೆ ಸ್ವಲ್ಪ ಸುಸ್ತಾಗಿದೆ ಅಂತ ಹೇಳುವಾಗ ಐ ಆಮ್ ಫೀಲಿಂಗ್ ಅ ಬಿಟ್ ಟಯರ್ಡ್ ಟುಡೇ ಐ ಆಮ್ ಫೀಲಿಂಗ್ ಅ ಬಿಟ್ ಟಯರ್ಡ್ ಟುಡೇ ನಾನು ಹತ್ತು ನಿಮಿಷದಲ್ಲಿ ತಯಾರಾಗುತ್ತೇನೆ ಐ ವಿಲ್ ಬಿ ರೆಡಿ ಇನ್ ಟೆನ್ ಮಿನಿಟ್ಸ್ ಐ ವಿಲ್ ಬಿ ರೆಡಿ ಇನ್ ಟೆನ್ ಮಿನಿಟ್ಸ್ ಇವತ್ತು ಹೊರಗೆ ತುಂಬ ಬಿಸಿಲಿದೆ ಇಟ್ಸ್ ರಿಯಲಿ ಆಟ್ ಔಟ್ಸೈಡ್ ಟುಡೇ ಇಟ್ಸ್ ರಿಯಲಿ ಹಾಟ್ ಔಟ್ಸೈಡ್ ಟುಡೇ ಸ್ವಲ್ಪ ನೀರು ಕುಡಿ ಡ್ರಿಂಕ್ ಸಮ್ ವಾಟರ್ ಡ್ರಿಂಕ್ ಸಮ್ ವಾಟರ್ ನೀವು ಒಂದು ದಿನದಲ್ಲಿ ಎಷ್ಟು ನೀರು ಕುಡಿಯುತ್ತೀರಿ ಹೌ ಮಚ್ ವಾಟರ್ ಡು ಯು ಡ್ರಿಂಕ್ ಇನ್ ಅ ಡೇ ಹೌ ಮಚ್ ವಾಟರ್ ಡು ಯು ಡ್ರಿಂಕ್ ಇನ್ ಅ ಡೇ ನೀವು ಎಷ್ಟು ಪುಸ್ತಕ ಓದಿದ್ದೀರಿ ಅಂತ ಕೇಳುವಾಗ ಹೌ ಮೆನಿ ಬುಕ್ಸ್ ಡು ಯು ರೀಡ್ ಹೌ ಮೆನಿ ಬುಕ್ಸ್ ಡು ಯು ರೀಡ್ ನೀನು ಯಾವಾಗ ಬರುತ್ತೀಯ ವೆನ್ ಡು ಯು ಕಮ್ ವೆನ್ ಡು ಯು ಕಮ್ ನಾನು ಈಗ ಹೋಗಬೇಕು ಐ ಹ್ಯಾವ್ ಟು ಗೋ ಐ ಹ್ಯಾವ್ ಟು ಗೋ ನೌ ಎಷ್ಟು ಹಣ ಉಳಿದಿದೆ ಹೌ ಮಚ್ ಮನಿ ಈಸ್ ಲೆಫ್ಟ್ ಹೌ ಮಚ್ ಮನಿ ಈಸ್ ಲೆಫ್ಟ್ ನೀವು ಎಂದಾದರೂ ಭೇಟಿಯಾಗಿದ್ದೀರಾ ಹ್ಯಾವ್ ಯು ಹೆವರ್ ಮೆಟ್ ಹ್ಯಾವ್ ಯು ಹೆವರ್ ಮೆಟ್ ನೀನು ಎಂದಾದರೂ ಈ ಪುಸ್ತಕ ಓದಿದ್ದೀಯಾ ಹ್ಯಾವ್ ಯು ಹೆವರ್ ರೀಡ್ ದಿಸ್ ಬುಕ್ ಹ್ಯಾವ್ ಯು ಎವರ್ ರೀಡ್ ದಿಸ್ ಬುಕ್ ನೀವು ಇನ್ನೇನು ಮಾಡಲಿದ್ದೀರಿ ವಾಟ್ ಆ್ಯಲ್ಸ್ ಆರ್ ಯು ಗೋಯಿಂಗ್ ಟು ಡೂ ವಾಟ್ ಆಲ್ಸ್ ಆರ್ ಯು ಗೋಯಿಂಗ್ ಟು ಡೂ ನೀವು ಎಷ್ಟು ದಿನ ಇರುತ್ತೀರಿ ಅಂತ ಯಾರಿಗಾದರೂ ಕೇಳುವಾಗ ಹೌ ಲಾಂಗ್ ಆರ್ ಯು ಸ್ಟೇಯಿಂಗ್ ಹೌ ಲಾಂಗ್ ಆರ್ ಯು ಸ್ಟೇಯಿಂಗ್ ಅವಳು ಸಿಟ್ಟಾಗುತ್ತಿದ್ದಾಳೆ ಅಥವಾ ಕೋಪಗೊಳ್ಳುತ್ತಿದ್ದಾಳೆ ಶೀ ಇಸ್ ಗೆಟಿಂಗ್ ಆ್ಯಂಗ್ರಿ ಶಿ ಇಸ್ ಗೆಟಿಂಗ್ ಆ್ಯಂಗ್ರಿ ಜೋರಾಗಿ ಮಾತಾಡಬೇಡ ಡೋಂಟ್ ಸ್ಪೀಕ್ ಲೌಡ್ ಡೋಂಟ್ ಸ್ಪೀಕ್ ಲೌಡ್ ನನಗೆ ತುಂಬ ಹಸಿವಾಗಿದೆ ಅಥವಾ ಹಸಿವಿನಿಂದ ಬಳಲುತ್ತಿದ್ದೇನೆ ಅಂತ ಹೇಳುವಾಗ ಐ ಆಮ್ ಸ್ಟಾರ್ವಿಂಗ್ ಐ ಆಮ್ ಸ್ಟಾರ್ವಿಂಗ್ ನಾನು ದೇವಸ್ಥಾನದ ಕಡೆಗೆ ಹೋಗ್ತಾ ಇದ್ದೀನಿ ಐ ಆಮ್ ಗೋಯಿಂಗ್ ಟುವರ್ಡ್ಸ್ ಟೆಂಪಲ್ ಐ ಆಮ್ ಗೋಯಿಂಗ್ ಟುವರ್ಡ್ಸ್ ಟೆಂಪಲ್ ಕೆಲವು ಪುಸ್ತಕಗಳನ್ನು ತೆಗೆದುಕೊಂಡು ಬಾ ಬ್ರಿಂಗ್ ಸಮ್ ಬುಕ್ಸ್ ಬ್ರಿಂಗ್ ಸಮ್ ಬುಕ್ಸ್ ಇನ್ನೊಮ್ಮೆ ಹೇಳು ಸೇಟ್ ಅಗೇನ್ ಸೇಟ್ ಅಗೇನ್ ಸಂತೋಷ ಬಿ ಹ್ಯಾಪಿ ಬಿ ಹ್ಯಾಪಿ